ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಶನಿವಾರ ಅಲ್ವಾ, ಆದ್ದರಿಂದ ಒಂದು Non veg recipe ಜೊತೆ ಬರ್ತೀನಿ ಅಂತ ನಾನು ಹೇಳಿದ್ದೆ. ಶನಿವಾರ ಶನಿವಾರ ನಮ್ಮ ಚಾನಲಲ್ಲಿ ಒಂದು ನಾನ್ ವೆಜ್, ಅದು ವೆರೈಟಿ ಆಗಿರುವಂಥ ಒಂದು recipe ಇರುತ್ತೆ ಅಂತ. ಇವತ್ತು ನೋಡಿ ಅದೇ ರೀತಿ ನಾನಿವತ್ತು Non veg recipe ಅಂದರೆ ಅದು ಮೊಟ್ಟೆ recipe ಜೊತೆ ಬಂದಿದ್ದೀನಿ. ಇದು ಅಂತಿಂತ ಮೊಟ್ಟೆ ಅಲ್ಲ, ಒಂದು ಸೂಪರ್ ಆಗಿರುವಂಥ ಒಂದು ಮೊಟ್ಟೆ recipe. ಇದರ ಹೆಸರು Egg lababdar ಅಂತ, ಅಂದರೆ ಮೊಟ್ಟೆ ಲಬಾಬ್ದಾರ್ ಅಂತ. ಸೂಪರ್ ಆಗಿರುವಂಥ ಒಂದು recipe. ಅಂದರೆ ಹೆಸರು ಕೇಳುವಾಗ ಇದೇನಪ್ಪ ಮಹಾ ಅಂತ ಅನ್ಕೋಬೇಡಿ, ಮನೆಯಲ್ಲಿರುವ ಸಾಮಗ್ರಿಗಳನ್ನೇ ಬಳಸಿ ನಮಗೆ ಮಾಡುವಂಥ ಒಂದು ಸೂಪರ್ ಆಗಿರುವಂಥ ಒಂದು Egg recipe. ಮಿಸ್ ಮಾಡಬೇಡಿ, ಟ್ರೈ ಮಾಡಿ, ಟೇಸ್ಟ್ ಮಾಡಿ. ಬನ್ನಿ ನೋಡೋಣ ಇದು ಯಾವ ರೀತಿ ಮಾಡೋದು, ಇದರ ಟೇಸ್ಟ್ ಎಲ್ಲ ಹೇಗಿದೆ ಅಂತ. ನೋಡಿ, ಇದಕ್ಕೋಸ್ಕರ ನಾನಿದಿವತ್ತು ಮಾಡ್ತಾ ಇರೋದು 3 ಮೊಟ್ಟೆಯಲ್ಲಿ ಮಾಡ್ತಾ ಇರೋದು. ಅದಕ್ಕಿರುವ ಮಸಾಲೆ ರೆಡಿ ಮಾಡೋದು. 3 ಅಂದರೆ ಇದೊಂದು 5 ಮೊಟ್ಟೆ ತನಕ ಇದೇ ಅದರಲ್ಲಿ ಮಾಡ್ಬೋದು. ನೀರು ಬಿಸಿ ಮಾಡಿಬಿಟ್ಟು ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ 3 ಏಲಕ್ಕಿ, ಒಂದು 4 ಲವಂಗ. ನೆಕ್ಸ್ಟ್ ಬೇಕಾಗಿರೋದು ಗೋಡಂಬಿ. ಗೋಡಂಬಿ ನೋಡಿ ನಾನಿಲ್ಲಿ ಇಷ್ಟು ಹಾಕ್ಕೊಂಡಿದ್ದೀನಿ. ಇದು ನಿಮಗೆ ಜಾಸ್ತಿ ಹಾಕ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ. ಒಂದು ಕಾಲು ಕಪ್ಪಿಗಿಂತಲೂ ಜಾಸ್ತಿ ಹಾಕ್ಬೋದು. ನಿಮಗೆ ಎಷ್ಟು ಜಾಸ್ತಿ ಹಾಕ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಈ ಮಸಾಲೆ. ನೋಡಿ, ಇದು ಜಸ್ಟ್ ಆ ಟೊಮೆಟೊದ ಸಿಪ್ಪೆಲ್ಲ ನೋಡಿ ಈ ರೀತಿ ಎದ್ದು ಬಂದರೆ ಸಾಕು ಅಷ್ಟೇ. ಒಂದು ಸ್ವಲ್ಪ ಬೆಂದರೆ ಸಾಕು. ನೋಡಿ, ಇವಾಗ ಬೆಂದಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ನೋಡಿ ಈ ರೀತಿ ನೀರೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ನುಣ್ಣಗೆ ರುಬ್ಬಿ ತರ್ತೀನಿ. ಫೈನಾಗಿ ರುಬ್ಬಬೇಕು, ಸ್ವಲ್ಪನೂ ತರಿ ತರಿ ಇರಬಾರ್ದು. ನೆಕ್ಸ್ಟ್ ಒಂದು ಕಡಾಯಿ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ಒಂದು 2 ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ನಾನಿಲ್ಲಿ ತೆಂಗಿನೆಣ್ಣೆ ಉಪಯೋಗಿಸ್ತಾ ಇರೋದು. ಅದಕ್ಕೊಂದು ಪಲಾವ್ ಎಲೆ ಹಾಕ್ತಾ ಇದ್ದೀನಿ. ಪಲಾವ್ ಎಲೆ ಸ್ವಲ್ಪ ಬಿಸಿ ಆದಮೇಲೆ ನೋಡಿ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಈರುಳ್ಳಿ, ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಿ ಈರುಳ್ಳಿನ. ನೋಡಿ, ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಈ ರೀತಿ ಬಂದರೆ ಸಾಕು. ಕರೆಕ್ಟ್ ಆಗಿದೆ ಇವಾಗ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿ ಬಂದಿದೆ ಅಲ್ವಾ, ಇಷ್ಟಾದರೆ ಸಾಕು. ಇನ್ನು ಇದಕ್ಕೆ ನಾವು ರುಬ್ಬಿಟ್ಟಿರುವಂಥ ಮಸಾಲೆ ಇದೆಯಲ್ವಾ, ಆ ಗೋಡಂಬಿ ಟೊಮೆಟೊ ಎಲ್ಲ ಹಾಕ್ಕೊಂಡಿರೋದು, ಅದನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನೀವು ಟೊಮೆಟೊ ಜಾಸ್ತಿ ಹಾಕಬೇಡಿ ಆಯಿತಾ, ಹಾಕ್ಬಿಟ್ರೆ ಅದು ಜಾಸ್ತಿ ಹುಳಿ ಆಗಿಬಿಡುತ್ತೆ. ಜಾಸ್ತಿ ಹುಳಿ ಇಲ್ಲದ ಟೊಮೆಟೊ ನೋಡಿಕೊಂಡು ಸೇರಿಸ್ಕೊಳ್ಳಿ. ಅದಕ್ಕೋಸ್ಕರ ನಾನಿಲ್ಲಿ ಒಂದೇ ಹಾಕ್ಕೊಂಡಿರೋದು. ನೋಡಿ, ಇದು ಚೆನ್ನಾಗಿ ಕುದಿ ಬರಬೇಕು. ಆಮೇಲೆ ಇದಕ್ಕಿರೋ ಮಸಾಲೆ ಪೌಡರ್ಸ್, ಮೆಣಸಿನ ಹುಡಿ ಒಂದು 2 ಟೀ ಸ್ಪೂನ್, ಆಮೇಲೆ 1/4 ಟೀ ಸ್ಪೂನ್ ಅರಿಶಿನ ಹುಡಿ, 1/4 ಟೀ ಸ್ಪೂನ್ ಜೀರಿಗೆ ಹುಡಿ, ಒಂದು ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಹುಡಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಜಾಸ್ತಿ ಬೇಕಿದ್ರೆ ಕಾಶ್ಮೀರಿ ಮೆಣಸಿನ ಹುಡಿ ಹಾಕ್ಬೋದು, ಯಾಕಂದರೆ ಒಳ್ಳೆ ಕಲರ್ ಸಿಗುತ್ತೆ. ಇದು ಜಾಸ್ತಿ ಸ್ಪೈಸಿ ಇರಲ್ಲ ಈ recipe, ಖಾರ ಇರಲ್ಲ. ನಾನಿಲ್ಲಿ 2 ಮಿಕ್ಸ್ ಮಾಡಿಟ್ಟಂತಹ ಮೆಣಸಿನ ಹುಡಿ ಹಾಕಿರೋದು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಮೆಣಸಿನ ಹುಡಿ ಎಲ್ಲ ನಿಮಗೆ ಖಾರ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಬೋದು, ತೊಂದರೆ ಏನಿಲ್ಲ. ನೋಡಿ, ಇದೊಳ್ಳೆ ಡ್ರೈ ಆಗಿ ಬರಬೇಕು. ನಾವು ಹಾಕಿರೋ ಆ ಎಣ್ಣೆ ಎಲ್ಲ ಇದೆಯಲ್ಲ ಅದು ಮೇಲಕ್ಕೆ ಬರಬೇಕು. ಆಮೇಲೆ ಇದಕ್ಕೆ ನೀರು ಸೇರಿಸಬೇಕು. ಇಲ್ಲಿ ನಾನು ನೀರು, ನಾವು ಆವಾಗ ಟೊಮೆಟೊ ಎಲ್ಲ ಬೇಯಿಸಿಟ್ಟಿದ್ದೇವಲ್ಲ, ಅದೇ ನೀರನ್ನು ಆ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಹಾಕಿರೋದು. ನೋಡಿ, ಗ್ರೇವಿ ನೋಡಿ ಯಾವ ರೀತಿ ಇದೆ ಅಂತ. ಇನ್ನಿದು ನಿಮ್ಗೆ ಎಷ್ಟು ಗ್ರೇವಿ ಎಷ್ಟು ತಿಕ್ಕಬೇಕು ಆ ರೀತಿ ನೀರು ಸೇರಿಸ್ಬೋದು. ಇದು ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ ಇವಾಗ, ಆ ಎಣ್ಣೆ ಎಲ್ಲ ಮೇಲ್ಗಡೆ ಬಂದಿದೆ ಇವಾಗ. ಇನ್ನು ಇದಕ್ಕೊಂದು 1/4 ಟೀ ಸ್ಪೂನ್ನಷ್ಟು ಗರಂ ಮಸಾಲೆ ಕೂಡ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ ಆ ಗ್ರೇವಿ ನೋಡಿ ಎಷ್ಟು ಚೆನ್ನಾಗಿ, ಅಂದರೆ ಆ ಟೊಮೆಟೊ ಪೇಸ್ಟ್ ಮಾಡ್ತೀವಲ್ವ, ಅದು ನುಣ್ಣಗೆ ರುಬ್ಬಬೇಕು, ಸ್ವಲ್ಪನೂ ತರಿ ತರಿ ಇರಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನು ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಳ್ಳಿ. ಕಸೂರಿ ಮೇಥಿ ಇಲ್ಲ ಅಂದರೆ ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೋದು. ಕಸೂರಿ ಮೇಥಿ ಹಾಕ್ತಿದ್ರೆ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಹುಡಿ ಮಾಡಿ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು ನೋಡಿ ಕ್ರೀಮ್. ಫ್ರೆಶ್ ಕ್ರೀಮ್ ಇದ್ದರೆ ಫ್ರೆಶ್ ಕ್ರೀಮ್ ಹಾಕ್ಕೊಳ್ಳಿ. ಅದು ಇಲ್ಲ ಅಂದರೆ ಟೆನ್ಷನ್ ಬೇಡ, ಮನೆಯಲ್ಲಿ ಹಾಲಿನ ಕೆನೆ ಇರುತ್ತಲ್ವ, ಹಾಲಿನ ಕ್ರೀಮ್ ಇದೆಯಲ್ವಾ, ಅದನ್ನು ಹಾಕ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿ ಬೀಟ್ ಮಾಡಿಕೊಂಡು ಅದನ್ನು ಹಾಕ್ಕೊಳ್ಳಿ. ಈ ಸ್ಟೆಪ್ ಮಾತ್ರ ಮಿಸ್ ಮಾಡಬಾರ್ದು. ಇದೇ ನೋಡಿ ನಮ್ಮ ಈ recipe ಗೆ ಒಳ್ಳೆ ಟೇಸ್ಟ್ ಕೊಡುವಂಥದ್ದು. ಆದ ಕಾರಣ ಇದನ್ನು ಮಿಸ್ ಮಾಡಬೇಡಿ. ಫ್ರೆಶ್ ಕ್ರೀಮ್ ಇದ್ದರೆ ಅದನ್ನೇ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಆ ಹಾಲಿನ ಕ್ರೀಮ್ ಇದೆಯಲ್ವ ಅದನ್ನು ಹಾಕ್ಕೊಳ್ಳಿ. ಹಾಕ್ಬಿಟ್ಟು ನೋಡಿ ಚೆನ್ನಾಗಿ ಒಂದ್ಸಲ ಕುದಿ ಬರಬೇಕು. ಇನ್ನು ಇದಕ್ಕೆ ಮೊಟ್ಟೆ, 3 ಮೊಟ್ಟೆ ಅಂತ ಮೊದಲೇ ಹೇಳಿದ್ದೀನಿ ನಾನು. ಅದನ್ನು ನೋಡಿ ಈ ರೀತಿ 2 ಭಾಗ ಕಟ್ ಮಾಡಿಬಿಟ್ಟು ನೇರವಾಗಿ ಇದಕ್ಕೆ ಹಾಕ್ಬೋದು. ಇಲ್ಲಿ ನಿಮಗೆ ಬೇಯಿಸಿನೂ ಹಾಕ್ಬೋದು ಅಥವಾ ನೇರವಾಗಿ ಹಸಿ ಮೊಟ್ಟೆನೂ ಕೂಡ ಇದಕ್ಕೆ ಹಾಕ್ಬೋದು. ನನಗೆ ಇಲ್ಲಿ ಬೇಯಿಸಿ ಹಾಕಿದರೆ ಸ್ವಲ್ಪ ಚೆನ್ನಾಗಿರೋದು, ಆದ ಕಾರಣ ಬೇಯಿಸಿ ಹಾಕ್ಕೊಂಡಿರೋದು. ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಾದರೆ ಫುಲ್ ಮಿಕ್ಸ್ ಆಗುತ್ತೆ ಅಲ್ವಾ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ಇನ್ನು ಸ್ವಲ್ಪ ಕಸೂರಿ ಮೇಥಿ ಕೂಡ ಇದರ ಮೇಲ್ಗಡೆ ಹಾಕ್ಕೊಂಡ್ಬಿಟ್ರೆ ನಮ್ಮ ಮೊಟ್ಟೆ ಲಬಾಬ್ದಾರ್ ರೆಡಿ ಆಗುತ್ತೆ. ನೋಡಿ ಗ್ರೇವಿ ನೋಡಿ, ನಾನಿವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ ಆಯಿತಾ. ನೋಡಿ ಎಷ್ಟು ಚೆನ್ನಾಗಿ ಆ ಗ್ರೇವಿ ಇದ್ರೇನೆ ಸಾಕು, ಚಪಾತಿ ದೋಸೆ ಅನ್ನದ ಜೊತೆ ಎಲ್ಲದಕ್ಕೂ ಸೂಪರ್ ಆಗಿರುವಂಥ ಒಂದು ಕಾಂಬಿನೇಷನ್. ಮಿಸ್ ಮಾಡಬೇಡಿ ಈ Egg lababdar. ನೀವು ಕೂಡ ಇವತ್ತೇ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ಓಕೆ, ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ recipe ಜೊತೆನೆ ಬರ್ತೀನಿ. Thank you.